ಆಯ್ತಾ ಆಯ್ತಾ ಎಂತ ಕೆಟ್ಟ ಸ್ವರ ಮಾರೆ, ಅದ್ರಲ್ಲಿ ಕೂಗಿದೆ, ಅದೊಂದು ತೆಗ್ದಿಯಾ ಅಂದೇಳಿ. ಸ್ವಲ್ಪ ಇಳಿ ಶ್ರುತಿಯಲ್ಲಿ ಸಣ್ಣಕ್ಕೆ ಮಾತಾಡಿ ನೋಡು. ಹ್ಮ್ ಬರ್ತದೆ ಬರ್ತದೆ ಬರ್ತದೆ.
ಅದಕ್ಕಾದ್ರು ಇದು ಬೇಕಲ್ಲ ಮಾರ್ರೆ. ಅದು ಎಂತ ಇದು ಗೊತ್ತಾದ್ರೆ, ನಾನು ಪ್ರೀತಿ ಮಾಡಿದ್ನ, ಪ್ರೀತಿ ಮಾಡಿ ನಂಗೆ ಸಿಗಲಿಲ್ಲ, ಸಿಕ್ಕಲಿಲ್ಲ ಅಂದ್ರೆ ಬೇಜಾರಿಲ್ಲ ನನಗೆ.
ಹ್ಮ್ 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 ಹ್ಮ್
ಆದರೆ ನಿಮಗೆಲ್ಲ ಏನಾಯ್ತು ಗೊತ್ತಾ, ಮೊದಲು ಪ್ರೀತಿ ಮಾಡ್ರಿ ಓಡಿಸ್ಕೊಂಡು ಬಂದ್ಬಿಟ್ರಿ ನೀವು.
ಎಂತ ನಿನ್ನ ಅಜ್ಜ ಹೇಳಿದ್ದಾರ ಪಾಪಿ ಮಗನೇ, ಮೂರ್ ಕಾಸ್ನವ ಎಲ್ಲ ನಿನ್ನ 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 ಹಣೆ ಬರ್ದವ್ರಿಗೆ.
ನಮಗೆಲ್ಲ ಕಷ್ಟ ಆಯ್ತದೆ. ಮತ್ತೆಂತ ಗೊತ್ತಾ, ಅದು ದಿವಸ ಬೆಣ್ತಕ್ಕಿ ಅನ್ನ ಆದರೆ ಹೊಟ್ಟಿ ಒಬ್ರದ್ದು ಸರಿ ಇರುವುದಿಲ್ಲ, ಗೊತ್ತಾಯ್ತು ನಿಮಗೆ. ನಾವು ನಾವೆಲ್ಲ ಅದಕ್ಕೆ ಬೇರೆ ಬೇರೆ ಕಡೆಗೆ ಹೋಗಿ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇಲ್ಲೇನಾಗ್ತದೆ ಕಡೆ ತನ್ನೊಂದು ಹೆಚ್ಚು ಉಳಿತಾಳೆ, ಅವರು ಗಡ್ಡದವ್ರು ಬೈತಾರೆ, ಗೊತ್ತಾಯ್ತು ನಿಮಗೆ. ಅದೆಲ್ಲ ಯೋಚನೆ ಮಾಡ್ಬೇಕು. ಸಾತ್ ಸ್ವಲ್ಪ ದಿವಸ ಆಗಿಲ್ಲ ಬಿಳಿ ಅಕ್ಕಿಯನ್ನು ಊಟ ಮಾಡೋದು ಆಗುದಿಲ್ಲ, ಕಷ್ಟವೇ. ಈ ಕುಚ್ಚಿಗೆ ಅಕ್ಕಿ ಅದೇನಾದ್ರೂ ಮಾಡ್ಬೋದು ನೀವು, ಗೊತ್ತಾಗ ನಿಮಗೆ. ಗಡ್ಡ
ನೀನ ನೀ ಮನೆ ಬೆಳಿತೀಯಲ್ಲ, ತಗೊಂಬಂದ್ ನಾಲ್ಕು ಚೀಲ ಕುಚ್ಲಕ್ಕಿ ಮಕ್ಕಳು ತಿನ್ನು ಒಬ್ಬರು ಬೇಸ್ಕೊಂಡೆ.
ಹನ್ನೆರಡು ವರ್ಷ ಆಯ್ತು,
ಇದು ಹನ್ನೆರಡ?
ಹನ್ನೆರಡು ವರ್ಷ ಆಯ್ತು ನಿನ್ನ ತಂಗಿಯನ್ನು ಪ್ರೀತಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ.
ಹಾ, ಅದಕ್ಕೆ ಕೂಗಿದ್ದ ಏನು?
ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ನಾಟಕ ಮಾಡ್ತೀಯ ನನ್ನಲ್ಲಿ ನೀನು?
ಹಾ, ಇವತ್ತೇ ಕಾಮಾಕ್ಷಿ ನಾನು ಕಾಯಿಸುವುದು ನಿಮಗೂ ಬೇಸರ.
ಹ
ಆ ರಗಳೆ ಯಾಕೆ?
ಎಷ್ಟು ವರ್ಷ ಆಯ್ತು?
ಕೊಡು ಕರಿಮಣಿ ಕಟ್ಟ.
ಹ್ಮ್, ಒಂದು ಕೆಳಕರಿ ಮಣಿ ಕೊಟ್ಟುದನ?
ನನಗೂ ಅದೇ ಬೇಸರ, ಒಂದೇ ಕೈ ಆಯ್ತಲ್ಲ ಅಂತ ಬೇಸರ.
ಹ್ಮ್, ನೀ ಬೇಸರ ಮಾಡ್ಕೊಳ್ಬೇಡ, ನನ್ನ ಯೋಗ್ಯತೆ ನಿನಗೆ ಗೊತ್ತಿಲ್ಲ ಅಂತ ಆಯ್ತು.
ಹಾ, ಇಲ್ಲ.
ಆ ಗುರುಗಳಾಗಿರುವಂತ ಅಗ್ನಿರುದ್ರ ಹೋದೆ ನಾನು, ಅಗ್ನಿರುದ್ರ ಅಲ್ಲಿಗೆ ಹೋದೆ, ನನ್ನ ಕಷ್ಟವನ್ನೆಲ್ಲ ಹೇಳ್ಕೊಂಡೆ.
ಹಾ ಹಾ ಹ್ಮ್ ಹ್ಮ್
ಅಯ್ಯೋ ಏನು ಯೋಚನೆ ಮಾಡಬೇಡ, ಇನ್ನು ಮುಂದೆ ನನ್ನ ಪಟ್ಟದ ಶಿಷ್ಯನಾಗಿ ನಿನ್ನನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿದ್ರು.
ಹೌದಾ?
ಹೌದಪ್ಪ, ಅವರಲ್ಲಿರುವಂತ ಎಲ್ಲ ವಿದ್ಯೆಯನ್ನು ನಂಗೆ ದಾರಿ ಎರೆದ್ರಲ್ಲ, ಒಂದು ರಾತ್ರಿ ಒಂದು ಹಗಲು ಒಳಗೆ ಎಲ್ಲ ಕೊಲ್ತಾ ಇತ್ತು ನನೀಗ.
ಹಾ, ವಿದ್ಯೆ ಎಲ್ಲ ನೀನು ಕಲಿಬಹುದು, ಅದರಿಂದ ಏನು ಸಾಧನೆ ಬೇಕಂತಲ್ಲ.
ಹೌದಾ?
ಹಾ,
ಈಗ ಕೈಯನ್ನು ಕಳ್ಕೊಂಡಿದ್ದೇನೆ, ಹೌದಾ?
ಹೌದು.
ನನ್ನ ವಿದ್ಯೆಯಿಂದ ಕಳ್ಕೊಂಡಂತ ಕೈಯನ್ನು ಪುನಃ ಮತ್ತೆ ಪಡಿತೇನೆ ಈಗ.
ಹ್ಮ್,
ಅಪ್ಪ
ಇದು ಯೋಗ್ಯತೆ ಅಂತ ಹೇಳಿದ್ರೆ ಒಂದು ರಾತ್ರಿ ಒಂದು ಹಗಲೊಳಗೆ ಕಳ್ಕೊಂಡದನ್ನೆಲ್ಲ ಪಡೆತಿ ಅಂತಾದ್ರೂ ಯೋಗ್ಯತೆ.
ಮತ್ತೆ ಹ್ಮ್ ಸರಿ, ಅಡ್ಡಿಲ್ಲ, ನೀವು ದೇವ್ರ ಧ್ಯಾನ ಮಾಡ್ತೀರಿ.
ನೋಡೋ ಪ್ರಯತ್ನ ಮಾಡು. ಯಾವ್ದೇವ್ರು?
ವೀರಭದ್ರ.
ಹಾ, ವೀರಭದ್ರ ಬಿದ್ರ ಬಿದ್ರ ಕಾರ್ಲ ಬಿದ್ರ ಕಾರ್ಲ ಬಿದ್ರ ಕಾರ್ಲ ಬಿದ್ರ
ಹ್ಮ್, ಅಣ್ಣ ಎಂತ ವಾಹನದಲ್ಲಿ ಹೋಗ್ತಿದ್ದೇನೆ.
ಅಲ್ಲ. ಹಾ, ವೀರಭದ್ರ ಮುನಿಯಲ ಅಜ್ಜ ಕರ್ ಕಾರ್ಕಳ ಬಿದ್ರ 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 ಮುನಿಯಲ ಇಬ್ರು ಕಾರ್ಕಳ ಬಿದ್ರ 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 ಕಾರ್ಕಳ ಬಿಡ್ರ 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 ಬಿಡ್ರ
ವೀರಭದ್ರಾಯ ನಮಃ. ಓಂ ತಟಕ್ ತಟಕ್ ಸ್ವಾಹ, ತಟಕ್ ತಟಕ್ ಸ್ವಾಹ, ತಟಕ್ ತಟಕ್ ಸ್ವಾಹ, ತಟಕ್ ತಟಕ್ ಸ್ವಾಹ. ಅಯ್ಯಯ್ಯೋ, ಕೈ ಬಂತೋ ಸ್ವಾಹ, ಬೆವರು ಬಂತೋ ಸ್ವಾಹ, ಅಯ್ಯಪ್ಪ ಸ್ವಾಹ, ಕಣ್ ಬಿಡೋ ಸ್ವಾಹ, ಹರಿಗಡಿಗೆ ಅಲ್ವಾ ಸ್ವಾಹ, ಕೈ ಕೈ ಬಂತು.
ಹೊರಿ ಹೊರಿ ಕಣ್ಣಿಗೆ ಕೈ
ಅಯ್ಯಪ್ಪ,
ಬೆವರಿತ್ ಮರೆ.
ಏ
ಯಾಕೆ ಹೇಳು? ಇಷ್ಟು ಒಳಗಿತ್ತಲ್ಲ
ಒಳಗಿತ್ತ.
ಹಾಗಲ್ಲ, ನೀ ಇಲ್ಲಿ ಕಡ್ಕೊಂಡವ ಅಲ್ವಾ, ಅಲ್ಲಿಂದ ಒಳಗಿರುವ ಕೈ ಮೂಡ್ತಾ ಬರುದು ಅದು ಹೀಗೆ.
ಹಾ ಹಾ ಹ್ಮ್
ಮೂಡ್ತಾ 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 ಮೂಡ್ಕಣೆ ಅದ್ದದು. ಹಾಗಾಗಿ ಬೇರದ್ದು
ಅಡ್ಡಿಲ್ಲ. ಈಗ ಮಂತ್ರ ಹೇಳುವವರು ಯಾರ?
ಮಾಂಗಲ್ಯಂ ತಂತು ನಾನೇನಾ ನೀನೇ ಕೊಡ್ತೇನಾ
ಮಂತ್ರ ಇದೆ, ಇದು ಹೇಳ್ಕೊಳ್ತಾನೆ ಇದೆ.
ಅಂತೂ ಕಟ್ಟದೆ ಅಲ್ಲ, ಸಂತೋಷ ಆಯ್ತು ಬಾವ, ಹೋಗಬಹುದು, ನಾನು ಕಳಿಸ್ಕೊಡ್ತೆ.
ಹೌದಾ? ಆಯ್ತು, ಬಾ ಹೋಗ ಮನೆಗೆ. ಹ
ನಿನ್ನ ವಿದ್ಯೆಯಿಂದ ಕೈಯನ್ನು ಬರೆಸಿಕೊಂಡಿದ್ಯಲ್ಲ, ಇನ್ನೊಂದ್ಸರ್ತಿದೇ ಮಂತ್ರವನ್ನು ಪಠನೆ ಮಾಡಿ.
ಹೌದಪ್ಪ. ಹ್ಮ್.
ಸರಿ ಇಲ್ಲ ಇವಳು ಕಾಲನ್ನು ಸರಿ ಮಾಡಪ್ಪ.
ತಮಾಷೆ ಮಾಡೋದಕ್ಕೊಂದು ಹೊತ್ತು ಗೊತ್ತು ಅಂತ ಉಂಟು. ಇಷ್ಟೊತ್ತಿಗೆ ತಮಾಷೆ ಮಾಡೋ ವಿಷಯ ಅಲ್ಲ.
ತಮಾಷೆ ಅಲ್ಲ, ಸತ್ಯವನ್ನೇ ಹೇಳಿದ್ ನಾನು.
ಏ ಸುಳ್ಳೆ, ನನಗೆ ಗೊತ್ತಿಲ್ಲ, ನೀನು ಹೇಳಿದ್ರೆ.
ಇವತ್ತಿಗೆ ನಿನ್ನ ನಾಟ್ಯ ಬಿಡು.
ಇವತ್ತಿಂದ ನಾಟ್ಯ ಇಲ್ಲ, ಗಾಯನ.
ಹ್ಮ್ ಬಾ.
ಅಯ್ಯೋ ಪಂಪು, ನನಗ್ ಮೋಸ ಮಾಡುದಿಲ್ಲ. ಯಾಕೆ ಹಿಂಗ್ ಮಾಡುದು? ನಾನೇನು ಅನ್ಯಾಯ ಮಾಡಿದ್ದೇನಪ್ಪ ನಿನಗೆ?
ನೀ ಅನ್ಯಾಯ ಮಾಡ್ಲಿಲ್ಲ, ನಿನ್ನ ಬುದ್ಧಿ ಬರಬೇಕು ಅಂತ ನಾನು ಹೀಗೆ ಮಾಡಿದ್ದೆ.
ಯಾಕೋ?
ಅವತ್ ನಾನು ಏನ್ ಕೇಳಿದೆ?
ಹ
ಒಬ್ಬ ಹುಡುಗಿ ಇದ್ದಾಳೆ, ಕಾಲನ್ ಸರಿ ಇಲ್ಲ, ಅಂಗವಿಕಲೆ, ಅವಳಿಗೊಂದು ಬಾಳ ಕೊಡ್ತೀಯ ಅಂತ ಕೇಳಿದಾಗ ನೀ ಏನು ಉತ್ತರ ಕೊಟ್ಟೆ ಅದಕ್ಕೆ?
ಅಂಗವಿಕಲರನ್ನು ಮದುವೆ ಆಗ್ತದೆ ನನಗೆ ಅಂತ ಹುಚ್ಚ ಕೇಳಿದೆ.
ಅಲ್ಲ, ನಾನು ಮುಂದೆ ಹೀಗಂತ ಹೋಗುವುದು, ಅವಳು ಕೈ ಚೀಲ ಹಿಡ್ಕೊಂಡು ಹೀಗಂತ ಬರುವುದು, ತಾತ್ಸಾರ ಮಾಡಿದೆಯಲ್ಲ, ಹೌದೇನಾ?
ಹ ಹೌದು. ಹ್ಮ್
ಅಂಗವಿಕಲತನ ಎನ್ನುವುದು ಯಾವ ಮನುಷ್ಯನು ತಾನಾಗಿ ಬಯಸುವುದಲ್ಲ, ಅವರವರ ಪ್ರಾರಬ್ಧ, ಅವರವರ ಹಣೆ ಬರ ಅಂತವ್ರು ನೋಡ್ಕೊಂಡು ನಾವು ತಾತ್ಸಾರ ಮಾಡೋದ, ಅವ್ರಿಗೆ ಹೀಯಾಳಿಸುವುದ?
ಹ್ಮ್
ಸಾಧ್ಯ ಆದ್ರೆ ಅವ್ರಿಗೆ ಉಪಕಾರ ಮಾಡ್ಬೇಕು, ಕಣ್ಣೀರು ಹಾಕ್ಬೇಕು, ನೆರವಾಗ್ಬೇಕು. ಅದು ಬಿಟ್ಕೊಂಡು ತಾತ್ಸಾರ ಯಾರಿಗೂ ಮಾಡಬಾರ್ದು. ವಿಚಾರ ಮಾಡು.
ಹ್ಮ್
ಅವ್ರು ನೀನ್ ತಾತ್ಸಾರ ಮಾಡಿ ದಾರಿಯಲ್ಲಿ ಹೋಗುವಾಗ ಯಾವನೊಬ್ಬ ಬಂದು ಗಾಡಿಯಲ್ಲಿ ಹೊಡಿತಾನೆ, ನಿಂದೊಂದು ಅಂಗ ಹೋಗ್ತದೆ, ಆಗ ನೀ ಆಗುದೇನು?
ಹ್ಮ್ ಹ್ಮ್
ಅಂಗ ಅಂಗವಿಕಲನೆ ಅಲ್ವಾ?
ಹೌದು.
ಮತ್ತೊಬ್ಬರು ನಿನ್ ತಾತ್ಸಾರ ಮಾಡಿದ್ರೆ ಅವ್ರಿಗೆ ನೋವಾಗುದಿಲ್ವಾ?
ಹ ಹ್ಮ್
ಹಾಗಾಗಿಯೇ ನೋಡು, ಎಷ್ಟೋ ಸಂಸ್ಥೆಗಳು, ಎಷ್ಟೋ ಸ್ನೇಹಿತರು, ಎಷ್ಟೋ ಬಳಗದವರು ಅಂಗವಿಕಲರಿಗೆಲ್ಲ ಒಟ್ಟು ಮಾಡಿ ಕೊಡ್ತಾ ಇದ್ದಾರೆ. ಹಾಗಿರುವ ನಾವು ತಾತ್ಸಾರ ಮಾಡುವುದಾ? ಯಾರಾದ್ರೂ ಉಪಕಾರ ಮಾಡ್ಬೇಕು. ಅವತ್ತು ತಾತ್ಸಾರ ಮಾಡಿದವನೇನು? ಆ ಕಾರಣಕ್ಕಾಗಿ ಬುದ್ಧಿ ಬರಲಿ ಅನ್ನೋ ಕಾರಣಕ್ಕೆ ಇಷ್ಟು ಮಾಡಿದ್ದೇನೆ. ಇವಳನ್ನ ಕಟ್ಕೋ, ಸರಿಯಾಗಿ ತಿಳ್ಕೋ.
ತಪ್ಪಾಯಿತು.
ಹಾ
ಅಜ್ಞಾನವೆಂಬ ಅಂಧಕಾರದಲ್ಲಿ ಅಲೆದಾಡ್ತಿದ್ದವ ನಾನು ಸುಜ್ಞಾನದ ಮೂರ್ತಿಯಾಗಿ ಬಂದಿದ್ದೀಯ.
ಹ್ಮ್ ಹ್ಮ್
ಸತ್ಯ ಹೇಳಬೇಕು ಅಂತ ಆದ್ರೆ ನನ್ನ ಮೂರನೇ ಕಣ್ಣನ್ನ ತೆರೆಸಿದಂತ
ಯಾವ ಕಾರಣಕ್ಕೂ ನೀನ್ ಮೂರನೇ ಕಣ್ಣು ತೆರೆಬೇಡ.
ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.